ದೇವಸ್ಥಾನದ ಹಿಂದ
ಹ್ಞೂ
ಒಡ್ಡದ, ಆ ಒಡ್ಡಿನ ಹಿಂದ ರಾತ್ರಿ ಹನ್ನೊಂದು ನಲವತ್ತೈದಕ್ಕೆ ಕರೆಕ್ಟ್ ಬಲಿ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಸಮಯದಾಗ ಅಮಾಸಿ ಹೋತದಲ್ಲಕ್ಕಾಗಿ ಬಲಿ ಕೊಟ್ಟರು. ಅಮ್ಮ ನಮ್ಮ ಅಪ್ಪನ ಬಗಲಾಗ ಕೂತು ಮಾತಾಡ್ತಿದ್ಲು. ಕತ್ತಿ ಕೊಯ್ಯಣನೆ ನಮ್ಮ ಅಪ್ಪಗೆ ತಲೆ ಪರಕ್ಕಾಗ್ಯದ.
ಹ್ಞೂ
ಅಳ್ತಾಳಾಕಿ ನೋಡ್ಯಾಳೆಲ್ಲ ಕುಂತು, ಮಾಡೋದೇನೂ ಆಗಲ್ಲಾಗ್ಯದ.
ಹ್ಞೂ ಹ್ಞೂ.
katte bali ಕೊಟ್ಟು ಬಂಧನ ಮಾಡವ್ರೆ
ಕತ್ತೆ ಬ ಕತ್ತೆ ಮರಿವನ್ನ ಬಲಿ ಕೊಟ್ಟಿರೋದು ಕಾಳಿಗೆ.
ಕಾಳಿಗೆ. ಹ್ಞೂ
ಅಂದರೆ ಇವ್ರ ಜೊತೆಯಲ್ಲಿ ತಾಯಿ ಯಾವಾಗ ಮಾತಾಡ್ತಾ ಇತ್ತೋ ಅವ್ರನ್ನ ಬಂಧಿಸಿ, ಅಮ್ಮನ್ನೇ ಬಂಧಿಸಿ ಈಚೆಗೆ ಬರೆದಿದ್ದಂಗೆ ಕತ್ತೆ ಬಲಿ ಕೊಟ್ಟು ಊತಾಕಿ ಮತ್ತು ಅವ್ರಿಗೆ ಮುಂದಿನ ಗೋಚರ ದೃಷ್ಟಿ ಓಡ್ತಿದ್ದಂಗೆ ಇದು ಮಾಡಿ ಅದಾದ ಮೇಲೆ ಹದಿನೈದು ವರ್ಷ ಆದಮೇಲೆ ಅವ್ರ ಜೀವ ಬಿಟ್ಟರು.
ಹ್ಞೂ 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 ನಮಸ್ಕಾರ ವೀಕ್ಷಕರೇ. ಸೊ raghavendra ಅವರು, ಈಗ ದೇವಸ್ಥಾನಗಳ ವಿಚಾರ ಬಂದರೆ ದೇವಸ್ಥಾನಗಳನ್ನ ಬಂಧನ ಮಾಡೋದು, ದೇವರುಗಳಿಗೆ ದಿಗ್ಬಂಧನ ಹಾಕೋದು, ಸೊ ಸಣ್ಣ ಪುಟ್ಟ ಕೆಲವೊಂದು ಗ್ರಾಮ ದೇವತೆಗಳು ಇಲ್ಲ ಎಲ್ಲೋ ಒಂದು ಹೆಣ್ಣು ದೇವರುಗಳನ್ನ ಬಂಧಿಸಿರೋವುಗಳನ್ನ ನೋಡ್ತೀವಿ.
ಹ್ಞೂ
ಕೆಲವೊಂದು ಕಡೆ ಗಂಡು ದೇವರುಗಳನ್ನೂ ಬಂಧಿಸಿರೋವುಗಳು ನಮ್ಮ ಗಮನಕ್ಕೆ ಬಂದಿವೆ. ಸೊ ಇವುಗಳಲ್ಲಿ ಕೆಲವೊಂದಷ್ಟು ಪವರ್ಫುಲ್ ದೇವರುಗಳು ಅಂತ ನಾವು ನೋಡೋಕೆ ಹೋದರೆ ಈಗ kaali ಅಂತೀವಿ, ಭದ್ರಕಾಳಿ ಇವೆಲ್ಲ.
ಹೌದು
ಸೊ ಅವರು ಬಂದು ಅವರ ಸ್ವರೂಪನೇ ಉಗ್ರ, ಮತ್ತು ಅವರು ಎಲ್ಲ ಜಾಗ ಜಾಗಗಳಿಗೆ ಅವರು ಸಂಚಾರ ಇರ್ತಾರೆ. ಎಂಥದ್ದೇ ಕೇಸಿದ್ದರೂ ಅವ್ರು ಹೋಗಿ ದೂರಿ ಅದನ್ನು ಸರಿ ಮಾಡಿ ಬರೋ ಶಕ್ತಿ ಅವ್ರಿಗೆ ಇರುತ್ತೆ. ಸೊ ಇವು ಆಲ್ಮೋಸ್ಟು ಭದ್ರಕಾಳಮ್ಮ ಆ ಥರದ್ದೊಂದು ದೇವಿನ ನಾವು ನೋಡಿದಾಗ kaali ಅಂದ ಕೂಡಲೇ ಆ ಒಂದು ಪವರ್ ಅವರಲ್ಲಿ ಐತೆ ಅಂತ ನಾವು ಭಾವಿಸೋದು. ಇದೊಂದು ವಿಚಾರ ಏನಕ್ಕೆ ನಾನು ನಿಮ್ಮನ್ನು ಕೇಳ್ತೀನಿ ಅಂದರೆ, ಇವಾಗ ದೈವ ಸಣ್ಣ ಪುಟ್ಟ ದೈವಗಳಿದ್ದಾವೆ, ಸಿಂಪಲಾಗಿ ಸಾತ್ವಿಕವಾಗಿರುವಂಥ ದೈವಗಳು, ಸಣ್ಣ ಪುಟ್ಟ ಇರೋವುಗಳನ್ನ ಬಂಧಿಸೋ ಶಕ್ತಿ ಇದೆ. ಈ ಒಂದು ತಾಯಿನೂ ಕೂಡ ಬಂಧಿಸ್ತಾರೆ ಅಂತ ಕೇಳಿದ್ದೀನಿ. ಎಂಥದ್ದೇ ದೇವರಾಗಲಿ ಅವ್ರನ್ನ ಬಂಧಿಸೋ ಶಕ್ತಿ, ಅಂಥ ಮಾಂತ್ರಿಕರು, ಅಂಥ ಒಂದು ಸೊ ಕಾನ್ಸೆಪ್ಟ್ಗಳು, ವಿಚಾರಗಳು, ಸೊ ಅವುಗಳನ್ನ ಬ ಆ ಥರದ್ದೊಂದು ಶಕ್ತಿಗಳನ್ನೂ ಬಂಧಿಸೋ ಒಂದಷ್ಟು ಮಾರ್ಗಗಳಿದ್ದಾವೆ, ಆ ಥರ ಮಾಂತ್ರಿಕರು ಇದ್ದಾರೆ ನಮ್ಮ ಭೂಮಿಯಲ್ಲಿ ಅಂತ.
ಹೌದು.
ಸೊ ಈ ಒಂದು ಭದ್ರಕಾಳಮ್ಮ ಇವ್ರನ್ನೆಲ್ಲನೂ ಸಾಮಾನ್ಯ ಜನಗಳು ಮುಟ್ಟೋಕ್ಕಾಗಲ್ಲ. ಸೊ ಅದರಲ್ಲೂ ಕೂಡ ಅಂಥವ್ರನ್ನ ಬಂಧಿಸೋ ಶಕ್ತಿ ನಮ್ಮ ಒಂದು ಸಮಾಜದಲ್ಲಿ ಇದೆ ಅಂತ ನಾವು ಕೇಳಿರೋದಕ್ಕೆ ಇದಕ್ಕೆ ನೀವೇನು ಆನ್ಸರ್ ಮಾಡ್ತೀರಾ?
ಹ್ಞೂ
ನಿಮ್ಮ ಅನುಭವ, ನಿಮ್ಮ ಒಂದು ಫೀಲ್ಡಲ್ಲಿ ಸೊ ಸಾಕಷ್ಟು ದೇವ ದೇವಸ್ಥಾನಗಳನ್ನ ದೇವರುಗಳನ್ನ ಬಂಧನ ಬಿಡಿಸಿದ್ದೀರ, ನಿಮ್ಗಾಗಿರೋ ಅನುಭವಗಳಲ್ಲಿ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಹಾಂ, ವೀಕ್ಷಕರಿಗೆ ನಮಸ್ಕಾರಗಳು. ಇಲ್ಲಿ ಏನು ಹೇಳ್ತೀವಿ ಅಂತಂದರೆ, ಟೈಮ್ ಎಡವಟ್ಟಾದಾಗ ಎಲ್ಲನೂ ಆಟೋಮೆಟಿಕ್ಕಾಗಿ ಲಾಕ್ ಆಗ್ತವಂತೆ.
ಹಾಂ,
ಯಾಕೆ ಅಂತಂದರೆ ಸಣ್ಣ ಪುಟ್ಟ ದೈವ ಅನ್ನೋದಕ್ಕಿಂತನೂ ಸಣ್ಣ ಪುಟ್ಟ ದೈವ ಒಂದು ಆಶೀರ್ವಾದ ಮಾಡಿದ್ರೆ ನಮ್ಮ ಲೈಫ್ ಎಷ್ಟೋ ಟರ್ನ್ ಆಗುತ್ತದೆ. ಇಲ್ಲಿ ಏನೋ ಬದಲಾಗ್ತದೆ.
ಏನೋ ಬದಲಾಗ್ತದೆ. ಹೌದು.
ದೈವ ಬಗ್ಗೆ ನಾವು ಎಷ್ಟು ಮಾತಾಡಿದ್ರೂ ಕಡಿಮೆನೇ.
ಹ್ಞೂ
ಯಾಕೆ ಅಂತಂದರೆ ಇಲ್ಲಿ ಒಂದು ವಿಚಾರಗಳಲ್ಲಿ ಏನಾಗ್ತವೆ ಅಂತಂದರೆ, ಟೈಮ್ ಎಡವಟ್ಟಾದರೆ ಮನುಷ್ಯನ ಟೈಮ್ ಚೆನ್ನಾಗಿದ್ದಾಗ ದೈವಗಳು ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅವ್ನ ಟೈಮ್ ಓಡ್ತಾ ನಾವು ಅಂದ್ಕೊಂಡಿರ್ತೀವಿ. ಈಗ ನೀವು ನಾವು ಕೇಳಿರ್ತೀವಿ, ಊರಲ್ಲಿ ಒಬ್ಬಂದ ಒಂದು ಅಟ್ಟಹಾಸ ಏನೋ ನಡೀತಾ ಇದ್ದಾಗ ಅವನದೇನೋ ಇದಾಗ್ತದೆ, ಬಿಡಪ್ಪ ಅವ್ನು ಸರಿಯಿಲ್ಲ, ಅವ್ನ ಟೈಮು ಅವ್ನು ಚೆನ್ನಾಗಿರೋವರೆಗೂ ನಡೀಲಿ, ಆಮೇಲೆ ದೇವರೇ ಮಟ್ಟ ಆಗ್ತದೆ ಅಂತಂದಂಗೆ ಇಲ್ಲಿನೂ ಹಂಗೇನೆ.
ಹ್ಞೂ ಚೆನ್ನಾಗಿದೆ. ಹೌದು.
ಒಂದು ದೈವಶಕ್ತಿ ಅಂತಂದರೆ ಸಾಮಾನ್ಯ ಆ ಅಂದರೆ ಆ ಇದಕ್ಕೆ ಎಷ್ಟು ಶಕ್ತಿ ಬೇಕು ಅಷ್ಟೇ ತಗೊಂಡಿರ್ತದೆ.
ಹಾಂ.
ಇವಾಗ ಭದ್ರಕಾಳಮ್ಮನು ಅಂದರೆ ಉಗ್ರಕಾಳಿ, ಭದ್ರಕಾಳಿ, ರುದ್ರಕಾಳಿ, ದಕ್ಷಿಣಕಾಳಿ, ಗುಹ್ಯಕಾಳಿ, ಅಮೃತಕಾಳಿ, ಸಿದ್ಧಿಕಾಳಿ ಅಂತ ಏನು ಕರಿತೀವಲ್ಲ ತಾಯಿಯವ್ರನ್ನ ಕಾಳಿ ಅಂತ.
ಕಾಳಿ
ಇಲ್ಲಿ ಏನಂತಂದರೆ ಪಾರ್ವತಿ ದೇವಿನೇ ಆ ಸ್ವರೂಪವಾಗಿ ಇದಾಗಿರೋದು.
ಹೌದು.
ಅಂದರೆ ಆ ರಾಕ್ಷಸನ ಸಂಹಾರ ಮಾಡೋಕ್ಕೆ ಅಷ್ಟಷ್ಟು ಶಕ್ತಿ ಸಾಕು.
ಹ್ಞೂ.
ಈಗ ಒಬ್ಬರನ್ನ ಸಂಹಾರ ಮಾಡೋಕ್ಕೆ ಇಷ್ಟು ಶಕ್ತಿ ಸಾಕು, ಹತ್ತು ಜನ ಇದು ಮಾಡೋಕ್ಕೆ ಅದು ಉಗ್ರ ರೂಪನೇ ತಾಳಬೇಕು, ಶಕ್ತಿ ತಗೊಂಡಿರ್ತಾರೆ.
ಅದಕ್ಕೆ ಬೇಕಾಗಿರೋ ಶಕ್ತಿ ತಗೊತದೆ.
ಅದೇ ರೀತಿಯೇ ಇಲ್ಲೇನಾಗೈತೆ ಅಂದರೆ ಇಲ್ಲಿ ಒಂದು ನೀಲಕಾಳಿ, ಒಂದು ಭದ್ರಕಾಳಿ ಅಂತಲೂ ಕರಿಬೋದು. ಇಲ್ಲಿ ಇಲ್ಲಿ ನಮಗೆ ಗೊತ್ತಿರೋರು ಒಂದು ಆಪ್ತರು, ಅವರು ಒಂದು ದೊಡ್ಡ ಮಟ್ಟದಾಗ ಹೆಸರು ಮಾಡಿದ್ದಾರೆ.
ಹ್ಞೂ
ಇಲ್ಲಿ ಎಂಥ ಹೆಸರೇ ಮಾಡಿರಲಿ, ಎಂಥ ವ್ಯಕ್ತಿನೇ ಆಗಿರಲಿ, ಟೈಮ್ ಎಡವಟ್ಟಾಗಿ ಅವನಿಗೆ ವಾಮಾಚಾರಗಳು ಅಂತೇಳಿ ತೊಂದರೆ ಆದಾಗ ಅವನು ದೊಡ್ಡ ಮಟ್ಟದಾಗಿರೋನು ನೀಟಾಗಿ ಕೆಳಗಡೆ ಬಂದ್ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ
ಆ ರೀತಿಯೂ ಮಾಡ್ತಾರೆ. ಅಲ್ಲಿ ಇವ್ರಿಗೆ ಅಂದರೆ ಈಗ ಕಾಳಿಕಾದೇವಿ ಇವ್ರಿಗೆ ದೊಡ್ಡ ಕುಟುಂಬ ಚೆನ್ನಾಗಿರೋಂಥದ್ದು, ರಿಯಲ್ಲು ಅವ್ರ ತಂದೆ ಜೊತೆಯಲ್ಲಿ ಕಾಳಿನೇ ಮಾತಾಡೋದಂತೆ.
ಹ್ಞೂ ಹ್ಞೂ. ಸೂಪರ್.
ರಿಯಲ್ ಇದು ಸ್ಟೋರಿ.
ಹ್ಞೂ ಹ್ಞೂ
ಇದು ನಾವು ಸುಮ್ಮನೆ ಏನೋ ಒಂದು ಕತೆ ಹೇಳ್ತಾ ಇಲ್ಲ, ರಿಯಲ್ ಸ್ಟೋರಿ.
ಹ್ಞೂ
ಕಾಳಿನೇ ಮಾತಾಡಬೇಕಾದ್ರೆ ಅದು ಕೆಲವು ಜೊತೆಯಲ್ಲಿ ಇದ್ಕೊಂಡವರು ನೋಡಿದವರು ಅವ್ರ ಊರಲ್ಲಿ, ಅದೇ ನಾನು ಹೇಳ್ತೀನಲ್ಲ, ನಮಗೆ ಮಾಡೋರು ಬೇರೆ ಯಾರೂ ಬರಲ್ಲ, ನಮ್ಮ ಜೊತೆಯಲ್ಲೇ ಇದ್ಕೊಂಡು ನಮಗೇನೆ ಬೆನ್ನು ಚೂರಿ ಹಾಕೋರೇ ಬರೋದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿನೂ ಅವ್ರ ತಂದೆಯವ್ರ ಜೊತೆಗೆಲ್ಲ ನೋಡಿ ಇದು ಮಾಡಿ ಅವ್ರಿಗೆ ರಿಯಲ್ ಕಾಳಿನೇ ಮಾತಾಡಬೇಕಾದ್ರೆ ಇಂಥ ಕೆಲಸ ಹಿಂಗೆ ಮಾಡು, ನಾಳೆ ಹಿಂಗೆ ಆಗ್ತದೆ, ನಾಳುದ್ದ ಹಿಂಗೆ ಆಗ್ತದೆ ಅಂತೇಳಿ ಹೇಳೋದಂತೆ.
ಹ್ಞೂ ಹ್ಞೂ
ಇವ್ರು ಏನು ಮಾಡಿದ್ದಾರೆ, ಓ ಇವರು ಚೆಂದಾಗಿ ಮುಂದುವರಿತಾರೆ ಅಂತೇಳಿ ಅಮ್ಮನೂ, ಯಾಕಂದರೆ ಅನುಗ್ರಹ ದೈವಶಕ್ತಿ ಅನುಗ್ರಹ ಆದರೆ ಈ ಭಿಕ್ಷುಕನ ದೇಕ್ಲಿ ಕೋಟ್ಯಾಧೀಶ್ವರನಾತನೇ.
ಹ್ಞೂ. ಹೌದು.
ಇವ್ರದ್ದು ಹಂಗೆ ಆಗಿತ್ತು. ತಾಯಿ ಅನುಗ್ರಹ ಆದಮೇಲೆ ಚೆಂದಾಗಿ ಕುಟುಂಬ, ದೊಡ್ಡ ಕುಟುಂಬ ಎಲ್ಲನೂ ಚೆನ್ನಾಗಿತ್ತು, ಎಲ್ಲ ನೀಟಾಗಿ ನಡೀತಾ ಇತ್ತು.
ಹ್ಞೂ
ಇವರು ಹೊಟ್ಟೆ ಊರಿಗೆ ಏನು ಮಾಡಿದ್ದಾರೆ, ಯಾರನ್ನೋ ಮಹಾದು ಅದು ಮೂರು ಜನ, ಅದು ಯಾವ ರೀತಿ ಮಾಡಿದ್ದಾರೆ ಏನು ಅಂತಂದರೆ, ಅಮಾಸೆ ಮೂರು ಅಮಾಸೆಗೆ ಏನಂತದು ಇದ್ರನ್ನ ಅಮ್ಮನಿಗೆ ಏನು ನೀವು ಕೇಳಿರ್ತೀರಿ ಏನಂತ, ಏ ಇದು ಹಂದಿ ಬಲಿ ಕೊಟ್ಟರು, ಹಂದಿ ರಕ್ತದಲ್ಲಿ ಮಾಡಿದ್ರು, ಇಲ್ಲ ಮತ್ತು ಇನ್ನೇನಾದ್ರೆಲ್ಲ ಮಾಡಿದ್ದಾರೆ, ಕುರಿ ಕೊಟ್ಟಿದ್ದಾರೆ, ಮೇಕೆ ಕೊಟ್ಟಿದ್ದಾರೆ, ಅದು ಬಲಿ ಕೊಟ್ಟೇನೋ ಮಾಡಿದ್ದಾರೆ, ಮತ್ತು ಇನ್ನೂ ವಾಮಾಚಾರ ಬೇರೆ ಬೇರೆ ಎಲ್ಲ ಮಾಡಿದ್ದಾರೆ ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ
ನೀವು ವಿಶೇಷವಾಗಿ ನಾನು ಇಲ್ಲಿ ನಮ್ಮ ವೀಕ್ಷಕರಿಗೆ ಕೊಡೋಂಥ ಎಪಿಸೋಡ್ಗಳಾಗಲಿ ನಾವೇನೇ ಆಗಲಿ, ಒಂದು ನಾವು ಸುಮ್ಮನೆ ಯಾವುದ್ಯಾವುದೋ ಕೊಡಲ್ಲ. ನಾನು ಒಂದು ಟ್ರೆಂಡ್ ಇರಬೇಕು, ಆಮೇಲೆ ಅದರದ್ದು ನನ್ನ ಕೆಲಸ ಎಷ್ಟು ಶ್ರಮಪಟ್ಟು ಅದಕ್ಕೆ ಎಫರ್ಟ್ ಹಾಕಿ ಮಾಡಿ ಸಕ್ಸಸ್ ಆದಮೇಲೆ ನಾನು ಕೊಡೋದು ಎಪಿಸೋಡು, ಸುಮ್ಮನೆ ಕೊಡಲ್ಲ.
ಹ್ಞೂ. ಹೌದು.
ಅಂದರೆ ನಾವು ಕೊಡೋದು ಒಂದಕ್ಕಿಂತ ಒಂದು ವಿಭಿನ್ನವಾಗಿರ್ತೈತೆ.
ವಿಭಿನ್ನ. ಹ್ಞೂ
ಇಲ್ಲಿ katte bali ಕೊಟ್ಟಿದ್ದಾರೆ.
ಹ್ಞೂ katte bali ಕೊಟ್ಟು ಬಂಧನ ಮಾಡವ್ರೆ
<laughs> ಕತ್ತೆ ಬ ಕತ್ತೆ ಮರಿವನ್ನ ಬಲಿ ಕೊಟ್ಟಿರೋದು ಕಾಳಿಗೆ.
ಕಾಳಿಗೆ.
ಅಂದರೆ ಇವ್ರ ಜೊತೆಯಲ್ಲಿ ತಾಯಿ ಯಾವಾಗ ಮಾತಾಡ್ತಾ ಇತ್ತೋ ಅವ್ರನ್ನ ಬಂಧಿಸಿ, ಅಮ್ಮನ್ನೇ ಬಂಧಿಸಿ ಈಚೆಗೆ ಬರೆದಿದ್ದಂಗೆ katte bali ಕೊಟ್ಟು ಊತಾಕಿ ಮತ್ತು ಅವ್ರಿಗೆ ಏನು ಮಾಡಿದ್ದಾರೆ, ದೈವನೇ ಕಟ್ಟು ಮಾಡಿಸಿ ದೈವನೇ ಅವ್ರಿಗೆ ಆಕರ್ಷಣೆ ಆಗದಿದ್ದಂಗೆ ಅವ್ರದ್ದು ಕೆ ಮುಂದಿಂದು ಗೋಚರ ದೃಷ್ಟಿ ಓಡ್ದಿದ್ದಂಗೆ ಇದು ಮಾಡಿ ಅದಾದ ಮೇಲೆ ಹದಿನೈದು ವರ್ಷ ಆದಮೇಲೆ ಅವ್ರು ಜೀವ ಬಿಟ್ಟರು, ಜೀವ ತ್ಯಾಗ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಅದು ಯಾವ ರೀತಿ ಅಂತಂದರೆ ಈ ಅದೇ ಮೆಂಟ್ಲು ತಲೆಗೇ ಇದು ಮಾಡಿಬಿಟ್ಟಿದ್ರಂತೆ, ಮಾನಸಿಕವಾಗಿ ಇದಾಗಿತ್ತು ಅಂತೇಳಿ, ಹುಚ್ಚು ಥರ ಆಗಿತ್ತು ಅಂತೇಳಿ.
ಓಕೆ. ಮಾನಸಿಕವಾಗಿ ಹುಚ್ಚ ಆಗೋ ಥರ.
ಆಮೇಲೆ ಅವ್ರದ್ದು ಆಮೇಲೆ ಅವ್ರಿಗೂ ಗೊತ್ತಿರಲ್ಲ ಅದು ಏನು ಮಾಡಿದ್ದಾರೆ ಏನು ಅಂತಲೂ ಗೊತ್ತಿರಲ್ಲ.
ಹ್ಞೂ ಹ್ಞೂ
ಅದಾದಮೇಲೆ ನಾವು ನಮ್ಮ ದೇವಸ್ಥಾನದೊಳಗಡೆನೇ ಅದೇ ನಾವು ಹೇಳಿದ್ವಲ್ಲ, ಆ ನಮ್ಮ ದೇವಸ್ಥಾನದೊಳಗಡೆ ಒಂದು ಅಪರೂಪವಾದ ಒಂದು ಅಪರೂಪ ಶಕ್ತಿ ಐತೆ ಅನ್ನೋದಕ್ಕೆ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಅಲ್ಲಿ ಅಲ್ಲಿ ತಾಯಿ ಎದುರುಗಡೆ ಕೂತ್ರಿಸಿ ಅವ್ರನ್ನೆಲ್ಲ ಇದು ಮಾಡಿ ಪ್ರಶ್ನೆ ಮಾಡೋಷ್ಟ್ರೊಳಗಡೆನೆ ಅವ್ರಿಗೇನೆ ಅದು ತಾಯಿ ಆಹ್ವಾನ ಮಾಡಿಸಿದ್ದದು, ಅವ್ರಿಗೇನೆ ಅದು ಗೊತ್ತೇ ಇಲ್ಲಂತೆ ಅವ್ರಿಗೆ.
ಹ್ಞೂ ಅವ್ರಿಗೆ. ಹಾಂ. ಹ್ಞೂ
ಅವ್ರು ಯಾಕಂದರೆ ಅವರೆಲ್ಲ ದೊಡ್ಡ ದೊಡ್ಡ ಹೋರಾಟಗಾರರು ಅವರು.
ಹ್ಞೂ
ಅವರೊಂದು ಹೋರಾಟಕ್ಕೆ ಇಳಿತಾರೆ ಅಂದರೆ ಒಂದು ಮೂವತ್ತು ಸಾವಿರ ಜನ ಸೇರ್ತಾರೆ, ಕಡಿಮೆ ಗಿಡಿಮೆ ಸೇರಲ್ಲ ಅವರು.
ಓಕೆ, ದೊಡ್ಡದು.
ಅವರು ಒಂದು ಹೋರಾಟ ಮಾಡ್ತಾ ಲೀಡ್ರ್ ಅವರು.
ಸೊ ಒಳ್ಳೆ ಲೀಡ್ರ್ ಇವರು, ಲೀಡ್ರು,
ಒಂದು ಹೋರಾಟಕ್ಕೆ ಬಂತಂದರೆ ಕಡಿಮೆ ಅಂದರೂ ಒಂದು ಏ ಇವತ್ತೇನು ಜನನೇ ಬಂದಿಲ್ಲ ಅಂದರೂ ಒಂದು ಮೂವತ್ತು ಸಾವಿರ.
ದೊಡ್ಡ ಲೀಡ್ರೆ.
ಅವರು ದೊಡ್ಡದಾಗಿ ಇದು ಮಾಡ್ತೀವಿ ಅಂದರೆ ಐವತ್ತು ಸಾವಿರ ಜನ ಸೇರೋದು, ದೊಡ್ಡ ಲೀಡ್ರ್ ಅವರು.
ಹ್ಞೂ
ಆಮೇಲೆ ಅಂಥ ಇದ್ರ ಮೇಲೆ ಅವ್ರಿಗೆ ಇದಾಗಿ ಲಾಸ್ಟ್ಗೆ ಅದು ವಿಡಿಯೋ ಐತೆ ನಮ್ಮ ವೀಕ್ಷಕರಿಗೆ, ಅವ್ರು ಏನೇನು ಆಗಿತ್ತು, ಏನೇನು ಬಂದಿತ್ತು, ಮತ್ತು ಇದಾದ ಹೆಂಗೆ ಹೆಂಗೆ ಆಯಿತು ಅನ್ನೋದು ನಮ್ಮ ವೀಕ್ಷಕರಿಗೆ ತೋರ್ಸೋಣದು.
ಹ್ಞೂ ಹ್ಞೂ ಹ್ಞೂ.
ಮೂರು ಜನ
ಸ್ವಾಮಿಗಳು ಮಂತ್ರ ಮಾಡಿ
ಕಲಿತು ಹ್ಞೂ
ಅದು ಕತ್ತಿ ತಂದು ದೇವಸ್ಥಾನದ ಹಿಂದೆ ಒಡ್ಡದ, ಆ ಒಡ್ಡಿನ ಹಿಂದೆ ರಾತ್ರಿ ಹನ್ನೊಂದು ನಲವತ್ತೈದಕ್ಕೆ ಕರೆಕ್ಟ್ ಬಲಿ ಕೊಟ್ಟರು.
ಹ್ಞೂ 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 ಓಹೋ, ರಾತ್ರಿ ಹನ್ನೊಂದು ನಲವತ್ತೈದಕ್ಕೆ.
ನಲವತ್ತೈದಕ್ಕೆ ಅಮಾವಾಸ್ಯೆ.
ಹ್ಞೂ ಹ್ಞೂ
ಇನ್ನು ಸ್ವಲ್ಪ ಸಮಯದಾಗ ಅಮಾವಾಸ್ಯೆ ಹೋತದಲ್ಲಕ್ಕಾಗಿ ಬಲಿ ಕೊಟ್ಟರು.
ಹೌದಾ? ಹ್ಞೂ. ಈಗ ಅಲ್ಲಿ ನಿಮ್ಮ ದೇವಸ್ಥಾನ ಐತಾ?
ಇಲ್ಲಪ್ಪ, ಭಾಳ ಅದು ಭಾಳ ಐತೆ.
ಈಗ ಪಾಳಾಗೈತೆ. ಅವಾಗೆಲ್ಲ ಚಲೋ ನಡೀತಾ ಇತ್ತು.
ಅಮ್ಮ ನಮ್ಮ ಅಪ್ಪನ ಬಗಲಾಗ ಕೂತು ಮಾತಾಡ್ತಿದ್ಲು.
ಹ್ಞೂ ಹ್ಞೂ ಹ್ಞೂ
ಆಕೆಗೆ ನಮ್ಮ ಅಪ್ಪನ ಬಗಲಾಗ ಬರ್ಲಾರ್ದಂಗೆ ಮಾಡಿದ್ರು ಅವ್ರು.
ಹ್ಞೂ ಈ ರೀತಿ ತೊಂದರೆ ಮಾಡಿರೋದು.
ಕತ್ತಿ ಕೊಯ್ಯೋಣನೇ ನಮ್ಮ ಅಪ್ಪಗೆ ತಲೆ ಪರಕ್ಕಾಗ್ಯದ.
ಹ್ಞೂ. ಕತ್ತೆ ತಲೆ ಭಾರ.
ಕೊಯ್ದ ಮೇಲೆ ಮೂರು ವರ್ಷಕ್ಕೆ, ಮೂರು ನಾಲ್ಕು ವರ್ಷಕ್ಕೆ ಮೆಂಟಲಿ ವೀಕ್ ಆಗ್ಯಾನ ನಮ್ಮಪ್ಪ.
ಹ್ಞೂ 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 ಮೆಂಟ್ಲ.
Mentally weak.
ಹ್ಞೂ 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 ಹ್ಞೂ
ಹತ್ತು ನಿಮಿಷ ಚಲೋ ಇದ್ರೆ ಹತ್ತು ನಿಮಿಷ ಚಂಚಲ್ ಮಂಚಲ್.
ಹ್ಞೂ ಹ್ಞೂ
ಆತ ಸತ್ತ ಮ್ಯಾಲ ನಾ ಏನು ಮಾಡಿದ್ರು ಎದರು ಎದರು ಎದರು.
ಹ್ಞೂ ಹ್ಞೂ ಹೌದಾ?
ಆತ ಇದ್ದಾಗನೂ ಹಂಗೆ, ಸತ್ತ ಮೇಲೂ ಹಂಗೆ.
ಹ್ಞೂ ಹ್ಞೂ ಹ್ಞೂ
ಅಳತಾಳಕಿ
ಹ್ಞೂ
ಕರ್ರನಕ್ಕಿ
ಹ್ಞೂ
ಆಕಿಗೆ ನೋಡ್ಯಾಳೆಲ್ಲ ಕುಂತು, ಮಾಡೋದೇನೂ ಆಗಲ್ಲಾಗ್ಯದ.
ಹ್ಞೂ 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 ಹ್ಞೂ.
ಆದ್ರೂ ನಾನು ನಿಂದಾಳ.
ಹಿಂದೆ ಇದ್ದಾರಾ?
ಹೌದು.
ಹ್ಞೂ
ಮೂರು ನಾಲ್ಕು ಸಲ ನಾ ಸಾಯ್ಬೇಕು,
ಹ್ಞೂ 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 ಹ್ಞೂ
ನಾ ಉಳಿಬಾರ್ದು, ನನ್ನ ಹೆಸರು ಕಲಾಸ ಆಗ್ಬೇಕು.
ಹ್ಞೂ.
ನನ್ನ ಹಿಂದೆ ನಿಂತು ಆಕಿ ಕಾಪಾಡ್ಯಾಳ.
ಕಾಪಾಡಿದ್ದಾಳಾ?
ಆ ಒಂದಿನ ಕೈಯಾಗೆ ಹಿಡ್ದಾಳ, ಹಿಂಗೆ ಅಂಗೈಯಾಗ ಹಿಡದೆ ಮ್ಯಾಕ್ ತಂದ್ರ.
ಹ್ಞೂ ಹ್ಞೂ
ಸಾಯ್ಬೇಕು ಅವತ್ತು.
ಹ್ಞೂ ಹ್ಞೂ
ಹ್ಞೂ ನನ್ನ ಹಿಂದಾಳ.
ಹ್ಞೂ
ಆದ್ರ ಕತ್ತಿ ಕೊಯ್ದದ್ದೇ ದೊಡ್ಡ ಸಮಸ್ಯೆ.
ಹ್ಞೂ. ಈಗ ರೆಡಿ ಮಾಡ್ಬೇಕೀಗ ಅದು. ಹ್ಞೂ ಹ್ಞೂ
ಅಮ್ಮ ನನ್ನ ಹಿಂದಾಳ, ನನ್ನ ಹಿಂದೆ ನಿಂದಿರ್ತಾಳ.
ಹ್ಞೂ. ಅದಾದ ಮೇಲೆ ಅದನ್ನೆಲ್ಲ ಕ್ಲಿಯರ್ ಆಯಿತು. ಕ್ಲಿಯರ್ ಆಗಿ ಮತ್ತೆ ಮನೆಗೆ ಹೋಗಬೇಕು ಅಂತೇಳಿ ಅಮ್ಮಂದು ಪ್ರೇರಣೆ ಆಯಿತು.
ಹ್ಞೂ
ಅವ್ರಿಗೆ ತೋರಿಸಿ ಅವರೇ ಬೆಚ್ಚಿ ಬಿದ್ದೋದ್ರು. ಆ ವಿಡಿಯೋ ತೋರಿಸ್ದೆ ನಾನು.
ಹ್ಞೂ ಹಾಂ.
ಏ ಸುಮ್ಮನೆ ಇರೋ ಗುರುಗಳೇ, ನಾನು ಯಾವಾಗ ಹೇಳಿದ್ದೀನಿ ಇದು ಅಂತ.
ಅಂದರೆ ಅವರು ಮಾತಾಡಬೇಕಾದಾಗ ಅವರು ಮೈ ಅವ್ರ ದೃಷ್ಟಿನಲ್ಲಿ ಅವರು ನೀವು ವಿಡಿಯೋ ಮಾಡಿರೋದು ಅದು ಅವ್ರಿಗೆ ಅದು ಗಮನ ಇಲ್ಲ.
ಗಮನನೇ ಇಲ್ಲ ಅದು. ವಿಡಿಯೋ ಮಾಡಿದ್ದೆ ಅದು, ಗಮನ ಇಲ್ಲ, ಮಾತಾಡಿರೋದು
ಸೊ ಅವರೇ ಮಾತಾಡಿರೋದು, ಬಟ್ ಅವರಲ್ಲಿ ಯಾವುದೋ ಒಂದು ಶಕ್ತಿ ಬಂದು ಮಾತಾಡೈತೆ.
ಮಾತಾಡೈತೆ.
ಹ್ಞೂ
ಆಮೇಲೆ ಆ ತಾಯಿ ಕಟ್ಟಾಗಿದ್ದು, ಮತ್ತು ನಾವು ಇಲ್ಲಿಂದ ಅದೆಲ್ಲ ಬಿಡಿಸಿ ಇದು ಮಾಡಿ, ಆಮೇಲೆ ಆ ತಾಯಿಗೆ ಎಷ್ಟು ಸಂತೋಷ ಆಗಿತ್ತು, ಏನಾಗಿತ್ತು ಎಲ್ಲ ಕ್ಲಿಯರ್ ಮಾಡಿ ಅವ್ರಿಗೆ ಆ ವಿಡಿಯೋ ನಾವು ತೋರಿಸಿದ್ರೆ, ಇದು ನಾನು ಯಾವಾಗ ಮಾತಾಡಿದೆ ಅಂತೇಳಿ ಅವ್ರಿಗೇ ಒಂಥರ ಕನ್ಫ್ಯೂಸ್ ಆಯ್ತದು.
ಹ್ಞೂ ಹ್ಞೂ
ಅವ್ರಿಗೆ ಒಂಥರ ಆಶ್ಚರ್ಯಕನೂ ಆಯಿತು.
ಹ್ಞೂ
ಓ ಹಿಂಗೂ ನೋಡಿ ಗುರುಗಳೇ, ನಮ್ಗೆ ಇಷ್ಟೆಲ್ಲ ತೊಂದರೆ ಮಾಡಿದ್ದಾರೆ.
ಹ್ಞೂ
ಅವರು ಅಷ್ಟು ಹೋರಾಟಗಾರರು, ಅವ್ರನ್ನ ಕುಗ್ಗಿಸ್ಬಿಟ್ಟಿದ್ರು.
ಹ್ಞೂ
ಅವ್ರು ಯಾವುದಕ್ಕೂ ಬರಬಾರ್ದು, ಊರ ಹೋರಾಟಕ್ಕೆ ಬರಬಾರ್ದು, ಇವ್ರನ್ನೇನೇ ಮಾಡಿ ಕುಗ್ಗಿಸಿ ಒಂದು.
ಹ್ಞೂ. ಅಂದರೆ ಇದೇನು ಪಕ್ಷಗಳ ಲೆಕ್ಕನ, ಆಪೋಸಿಟ್ ಪಕ್ಷದವರು ಇಲ್ಲ ಬೇರೆ ಇನ್ಯಾರಾದರೂ?
ಹಾಂ, ಅದಲ್ಲ ಅದಲ್ಲ ಇದು ಯಾಕಂತಂದರೆ ಅವ್ರ ಅಪ್ಪನವ್ರಿಗೆ ಮಾಡಿದ್ದು ದೊಡ್ಡ ಫ್ಯಾಮಿಲಿ.
ಹಾಂ. ಸೊ ಅದು
ಇವರು ಚಿಕ್ಕ ಹುಡುಗರಲ್ಲಿ ಅವ್ರ ತಂದೆಯವ್ರಿಗೆ ಮಾಡಿದ್ದು.
ಹ್ಞೂ
ಇವರು ಅಷ್ಟು ಹೋರಾಟಗಾರರಾದ್ರೂ ಅವ್ರಿಗೆ ಮುಂದಕ್ಕೆ ಬರೋಕ್ಕಾಗ್ತಾಯಿಲ್ಲ.
ಹ್ಞೂ.
ಒಂದು ಹೋರಾಟಗಾರರು ಮಾಡ್ತಾರೆ ಅಂದರೆ ಮೂವತ್ತು ಸಾವಿರ ಜನ ಅಂದರೆ ಏನಿದು ಕಡಿಮೆ ಮಾತಲ್ಲ ಇದು.
ಹೌದು.
ಅಂಥ ವ್ಯಕ್ತಿಗೇ ಜೀವಮಾನದಲ್ಲಿ ಎಲ್ಲಿಗೋಗೋಕ್ಕೂ ಭಯ. ಅವ್ರಿಗೆ ಯಾವಾಗ ದೈವ ಸಾಕ್ಷಾತ್ ಮಹಾತಾಯಿನೇ ಮಾತಾಡ್ತಾ ಇದ್ದಾಗ ಇವ್ರಿಗೆ ಪಕ್ಕದಲ್ಲಿ ಇರೋರಿಗೆ ಹೊಟ್ಟೆ ಉರಿ ಬಂದು ಅವ್ರನ್ನೇನೇ ಮಾಡಿ ಆ ಕುಟುಂಬ ಅವ್ರನ್ನ ಇದು ತೊಂದು ತುಳಿಬೇಕು ಅಂತೇಳಿ ಆ ರೀತಿ ಮಾಡಿ ಬೇರೆ ತರಿಸಿ ಕತ್ತೆನೆಲ್ಲ ಬಲಿ ಕೊಟ್ಟು ಅಲ್ಲಿ ದಿಗ್ಬಂಧನ ಮಾಡಿ ಆ ತಾಯಿನೂ ಮತ್ತು ಅದು ದೇವಸ್ಥಾನ ಎಲ್ಲ ಹಾಳು ಪಾಳು ಬಿದ್ದೋಗಿ ನಾನಾ ಕಷ್ಟಗಳು ಇದಾಯಿತು.
ಹ್ಞೂ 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 ಹ್ಞೂ
ಅಲ್ಲಿಂದ ಆಚೆ ನಾವು ರೆಡಿ ಮಾಡಿ ಕ್ಲಿಯರ್ ಮಾಡಿ ಇವತ್ತು ಚೆನ್ನಾಗಿದ್ದಾರೆ.
ಹ್ಞೂ.
ಆಮೇಲೆ ಅಲ್ಲಿ ಏನೇನು ಸಮಸ್ಯೆಗಳಾಗಿತ್ತು, ಆಮೇಲೆ ಎಷ್ಟು ಪೂಜೆ ಮಾಡಿದ್ರು, ಯಾವ ದಿನ ಪೂಜೆ ಮಾಡಿದ್ರು ಅದೂ ಮೆನ್ಷನ್ ಆಗೈತೆ.
ಓಕೆ.
ಈ
ಅಂದರೆ ಯಾವತ್ತು ಅಲ್ಲಿ ಹೋಗಿ ಬಲಿ ಕೊಡಬೇಕಾದ್ರೆ ಯಾವ ದಿನದಲ್ಲಿ ಹೋಗಿ ಇದು ಕೊಟ್ಟಿದ್ದಾರೆ?
ಎಲ್ಲನೂ ದಿನ ಯಾವತ್ತು, ಟೈಮ್ ಯಾವತ್ತು, ಅಮಾವಾಸ್ಯೆ ಎಲ್ಲ ನಮ್ಮ ವೀಕ್ಷಕರಿಗೆ ಅದು ನಾವು ತೋರಿಸ್ತೀವಿ.
ಹ್ಞೂ
ನಾವು ವೀಡಿಯೋ ಮಾಡಿದ್ದೀನಿ, ಲೈವಲ್ಲೇ ನಾನು ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಮ್ಮ ವೀಕ್ಷಕರಿಗೆಲ್ಲ ತೋರಿಸಿ, ಅಂದರೆ ಯಾವ ರೀತಿ ಸಮಸ್ಯೆ ಇರ್ತದೆ, ಒಂದು ದೈವಶಕ್ತಿನ ಕಟ್ಟು ಮಾಡಿದ್ಮೇಲೆ ನಮ್ಗೆ ಯಾವ ರೀತಿ ತೊಂದರೆಗಳಾಗ್ತವೆ.
ಹ್ಞೂ ಹ್ಞೂ
ಇವರು ಇಷ್ಟು ದೊಡ್ಡ ಹೋರಾಟಗಾರರು, ಈಗ ಹೇಳ್ತೀವಲ್ಲ ಒಂದು ಒಂದು ಮೂವತ್ತರಿಂದ ಒಂದು ನಲ್ವತ್ತು ಸಾವಿರ ಜನ ಸೇರಿಸೋಂಥ ಹೋರಾಟಗಾರರು ಅಭಿವೃದ್ಧಿನೇ ಅನ್ನೋದೇ ಇಲ್ಲ.
ಹ್ಞೂ ಹ್ಞೂ
ಇವತ್ತು ಅಷ್ಟು ಹೋರಾಟಗಾರರು, ಅಷ್ಟು ಕಾರ್ಯಕ್ರಮಗಳು, ಅಂತಂಥ ವ್ಯಕ್ತಿಗಳು ಪರಿಚಯ, ಒಳ್ಳೊಳ್ಳೆ ಇಂಪ್ಲುಯೆನ್ಸ್ ಇರೋರೇ ಇವತ್ತು ಅವರು ಬಾಡಿಗೆ ಮನೆಯಲ್ಲಿದ್ದಾರೆ.
ಹ್ಞೂ ಸೊ ಅಷ್ಟಿದ್ರೂ ಕೂಡ
ಅಷ್ಟಿದ್ರೂ ಬಾಡಿಗೆ ಮನೆ ಬಾಡಿಗೆ ಕಟ್ತಾ ಇದ್ದಾರೆ. ಅಂಥ ವ್ಯಕ್ತಿ ನೋಡಿ, ನಾವು ಹೇಳ್ತೀವಿ ಒಂದು ಮಾಯಾಶಕ್ತಿ ಆಗಲಿ ಯಾವುದೇ ಒಂದು ದೈವಶಕ್ತಿ ಕಟ್ಟಾಯ್ತಂದರೆ ನಮಗೆ ಎಲ್ಲ ಶೂನ್ಯ ಅಂತ ಹೇಳ್ತೀವಿ, ಎಲ್ಲ ಕಳ್ಕೊಂಡಂಗೆ.
ಹ್ಞೂ ಹ್ಞೂ
ಒಂದು ದೈವಶಕ್ತಿ ಇತ್ತು ಅಂದರೆ ಏನು ಬೇಕು ಮಾಡ್ಬೋದು, ಏನು ಬೇಕು ಸಾಧನೆ ಮಾಡ್ಬೋದು.
ಹ್ಞೂ ಹ್ಞೂ
ಅಂಥ ಹೋರಾಟಗಾರರು, ಅಂಥ ಒಂದು ಧೈರ್ಯ ಇರುವಂಥ ವ್ಯಕ್ತಿಗೆ ಇಷ್ಟು ಜನ ತುಳಿದು, ಮತ್ತು ಅವರು ಅವರ ಅಪ್ಪನಿಗೆ ಮಾಡಿರೋದು, ಮಾ ಅವರಪ್ಪ ಅದು ಮಾಡಿದ್ಮೇಲೆ ಹದಿನೈದು ವರ್ಷ ಇದ್ದರಂತೆ ಅವರು ತೀರೋಗಿರೋದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಇವರು ಇವಾಗ ಅವ್ರು ನಲ್ವತ್ತು ವರ್ಷ ಏಜು, ಇಲ್ಲಿವರೆಗೂ ಅಭಿವೃದ್ಧಿ ಅನ್ನೋದೇ ಕಾಣ್ತಾ ಇಲ್ಲ ಅವರು.
ಹ್ಞೂ ಹ್ಞೂ
ಎಷ್ಟು ಕಷ್ಟಪಡ್ತಾರೆ ಅಷ್ಟು ಕಾರ್ಯಕ್ರಮಗಳು ಅವರು ಹೆಂಗೆ ಅಂದರೆ ಸರ್, ನೀವು ನಂಬಲ್ಲ, ಅವ್ರು ಯಾವುದಕ್ಕನ ಒಂದು ಹೋರಾಟಗಾರಕ್ಕಾಗಲಿ ಒಂದು ಇದಕ್ಕೆ ಹೋಗ್ಬೇಕಂದ್ರೆ ಓದಿ ಅವರು ಸ್ವಂತ ಓದುತ್ತಾರೆ, ಏನೇನು ಮಾಡಬೇಕು, ಹೆಂಗೆ ಏನು ಪ್ಲ್ಯಾನಲ್ಲ ಅವ್ರದ್ದು, ಕಾನೂನು ಏನೈತೆ ತಿಳ್ಕೊಂಡು ಮಾಡೋದು ಅವರು, ಸುಮ್ಮನೆ ಮಾಡಲ್ಲ.
ಹ್ಞೂ ಹ್ಞೂ ಒಂದು ಪ್ಲ್ಯಾನ್ ಮಾಡಿ ಹೋಗ್ತಾರೆ. ಓಕೆ ಓಕೆ, ಕಾನೂನಿಗೆ ತೊಂದರೆ ಆಗ್ದಂಗೆ.
ತೊಂದರೆ ಆಗಬಾರ್ದು, ಏನೂ ಆಗಬಾರ್ದು, ಅದು ಏನೈತೋ ಪ್ರಾಮಾಣಿಕವಾಗಿ ಮಾಡ್ತಾರೆ.
ಹ್ಞೂ ಹ್ಞೂ
ಅಂಥ ಹೋರಾಟಗಾರರಿಗೆ ಇವತ್ತು ಅವ್ರ ಅಪ್ಪನಿಗಾಗಿರೋ ಮಾಟ ಮೋಡಿ ತೊಂದರೆದು ಇಲ್ಲಿವರೆಗೂ ಅವ್ರಿಗೂ ಬಿಡುಗಡೆ ಅನ್ನೋದೇ ಆಗಿರಲ್ಲ.
ಸೊ ಅವರು ಕುಲದ್ದು ಇಲ್ಲ ಅವರು ಪ್ರೇಯರ್ ಅಂದರೆ ಪ್ರಾರ್ಥನೆ ಮಾಡ್ತಾ ಇದ್ದಿದ್ದೊಂದು ದೇವರು ಇದು
ಅವ್ರ ದೇವಸ್ಥಾನ ಅಂದರೆ ಅವ್ರ ಜಾಗದಲ್ಲೇ ಇದ್ದಿದ್ದ ತಾಯಿ ಅದು, ಅವರೇ ಇದು ಮಾಡ್ಕೊಂಡಿದ್ದಿದ್ದು.
ಅವ್ರ ಜಾಗದಲ್ಲಿ.
ಅವ್ರ ಅಪ್ಪ ಅವ್ರಿಗೆ ತಾಯಿ ಇವಾಗ ನಾವು ಯಾವ ರೀತಿ ಸಿದ್ಧಿ ಮಾಡ್ಕೊಂಡಿದ್ರಲ್ಲ ಆ ರೀತಿ ಅವ್ರ ತ ಅವ್ರ ತಂದೆಯವರು ಮಾಡ್ಕೊಂಡು ಆ ಆ ಸಿದ್ಧಿ ಮಾಡ್ಕೊಂಡು ಆ ತಾಯಿ ಒಲ್ದಿದ್ದಾದಮೇಲೆ ಅವ್ರಿಗೆ ಅದೇ ನಾವು ಹೇಳ್ತೀವಲ್ಲ ಹೊಟ್ಟೆವರೆಗೆ ಮಾಡಿಸಿ ಆ ತೊಂದರೆ ಮಾಡಿರೋದು ಇಲ್ಲಿವರೆಗೂ ಸುಮಾರು ಒಂದು ಇಪ್ಪತ್ತು ವರ್ಷ ಆಗೈತೆ, ಇಲ್ಲಿವರೆಗೂ ಅಭಿವೃದ್ಧಿ ಅನ್ನೋದೇ ಇಲ್ಲ ನೋಡಿ.
ಹ್ಞೂ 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 ಹ್ಞೂ
ಏನು ಮಾಡಿದ್ರು ಆರ್ಥಿಕ ಕಷ್ಟ ನಷ್ಟಗಳು, ಏನು ಮಾಡಿದ್ರೂ ಅವರು ಮುಂದಕ್ಕೆ ಬರೋಕ್ಕಾಗ್ತಾನೇ ಇಲ್ಲ.
ಹ್ಞೂ ಹ್ಞೂ
ಅವ್ರು ಎಷ್ಟೆಷ್ಟು ಪ್ರಯತ್ನ ಮಾಡ್ತಾರೆ, ದೊಡ್ಡ ಹೋರಾಟಗಾರರು, ಏನು ಮಾಡಿದ್ರು ಅಭಿವೃದ್ಧಿ ಇಲ್ಲ ಇಲ್ಲ ಇಲ್ಲ.
ಸೊ ಈಗ ಪ್ರೆಸೆಂಟ್ ನೀವು ಅದನ್ನು ಯಾವ ರೀತಿ ಒಂದು ಪರಿಹಾರ ಮಾಡಿ?
ಅದನ್ನೆಲ್ಲ ಕ್ಲಿಯರ್ ಮಾಡಿ, ಅದು ನಮ್ಮ ವೀಕ್ಷಕರಿಗೆ ಹೇಳಿದ್ದೀನಲ್ಲ, ಅದರಲ್ಲೇ ಎಲ್ಲ ಏನೇನಾಗೈತೆ ಅಂತೆಲ್ಲ ಹೇಳಿದ್ದಾರೆ.
ಹ್ಞೂ ಹ್ಞೂ
ಅದನ್ನೆಲ್ಲ ಕ್ಲಿಯರ್ ಮಾಡಿ ನಾನು ಇಲ್ಲಿಂದ ಸುಮಾರು ಅವ್ರ ಊರು ಒಂದು ನಾನ್ನೂರು ಕಿಲೋಮೀಟ್ರು ಉತ್ತರ ಕರ್ನಾಟಕ.
ಹ್ಞೂ
ನಾನು ಅವತ್ತೆಲ್ಲ ಕ್ಲಿಯರ್ ಆದಮೇಲೆ ನಾನು ಹೇಳಿದೆ, ಅಣ್ಣ ನಾನು ನಿಮ್ಮ ಮನೆಗೆ ಬರಬೇಕು, ಯಾಕಂದರೆ ಇದೆಲ್ಲ ಕ್ಲಿಯರ್ ಆಯಿತು, ದೈವಶಕ್ತಿ ನನ್ನ ಮನೆಗೆ ತಗೊಬೇಕು ಅಂತೇಳಿ ಆ ತಾಯಿ ಒಂದು ಪ್ರೇರಣೆ ಆಗಿತ್ತು. ನಾವು ನೀವು ನಂಬ್ತೀರೋ ಬಿಡ್ತೀರೋ, ಮೂರು ಗಂಟೆಗೆ ಬಿಟ್ಟಿದ್ದು, ರಾತ್ರಿ ಎರಡು ಗಂಟೆ ಆಯ್ತು ನಾವು ಅಲ್ಲಿಗೆ ಹೋಗೋದಕ್ಕೆ.
ಹ್ಞೂ
ಅವತ್ತು ಹೋಗಿ ಇಂಥ ಟೈಮು ಹಿಂಗೆ ಗಳಿಗೆನೇ ತಗೊಬೇಕು ಅಂತೇಳ್ತು. ಅದನ್ನೆಲ್ಲ ತಗೊಂಡು ಅವತ್ತು ಓದ್ದಾನೆ ಏನೇನು ಬೇಕೋ ಎಲ್ಲ ಮಾಡಿ ಕ್ಲಿಯರ್ ಮಾಡಿ ಆಮೇಲೆ ಅಲ್ಲೇ ಮತ್ತೆ ಬಂತು.
ಹ್ಞೂ ಹ್ಞೂ ಹ್ಞೂ
ಬಂದಾದಮೇಲೆ ಏನು ಹೇಳ್ತು, ಸತ್ಯಾಂಶ ಹೇಳ್ತು. ಏನಂತಂದರೆ ನೀಲಿ ಕಾಳಿ, ಇನ್ನೊಂದು ಅಮ್ಮನವ್ರದ್ದು ಹೊಲ್ದಿತ್ತು, ಎರಡು ಕಾಳಿಗಳಂತೆ ಹಾಗೆ ನಮಗೂ ಗೊತ್ತಿಲ್ಲ ಅಲ್ಲಿ, ಅವ್ರಿಗೆ ತೋರಿಸ್ತಾ ಇರೋದು ಅಮ್ಮ.
ಹ್ಞೂ ಹ್ಞೂ ಹ್ಞೂ
ಅವರೇ ಅಮ್ಮ ಹೆಂಗೆ ಬಂತು, ಹೆಂಗೆ ಈ ತಾಯಿ ಅಂದರೆ ಕಪ್ಪು ಕಾಳಿ ಕುಣಿತಾ ಇದ್ದಾಳೆ, ನೀಲಿ ಕಾಳಿ ಹಿಂಗೆ ಎಲ್ಲ ಅದರಲ್ಲಿ ಹೇಳಿದ್ದಾರೆ ಅವರು.
ಓಕೆ.
ಆ ಮನೆಗೆ ಹೋದ್ಮೇಲೆ ಆ ಅಮ್ಮವ್ರು ಏನು ಹೇಳ್ತಂತಂದರೆ, ಅವ್ರದ್ದು ಗ್ರಾಮ ದೇವಿಕ ಇದು ಕೊಡಬೇಕಾಗಿತ್ತಂತೆ, ಅಂದರೆ ಮಳ್ಳಕ್ಕಿ ಅಂತ ಹೇಳ್ತೀವಲ್ಲ ನಾವು, ಮಡ್ಲಕ್ಕಿ ಅದು ಕೊಟ್ಟಿರಲ್ಲಂತೆ, ಅದೊಂದು ಕೊಡಬೇಕು ಅಂತೂ ಅಲ್ಲೆಲ್ಲ ಕ್ಲಿಯರಾಗಿ ಅಮ್ಮನ ಒಳಗಡೆ ತಗೊಂಡ್ಮೇಲೆ ನಮಗೆ ತುಂಬ ಖುಷಿ ಆಗೈತೆ, ಸಂತೋಷ ಆಗೈತೆ.
ಹ್ಞೂ, ಮಡ್ಲಕ್ಕಿ. ಹ್ಞೂ
ಆಮೇಲೆ ಐದು ವಾರ ಅವರು ಮನೆಯವ್ರಿಗೆ, ಅವ್ರ ಮಿಸ್ಸಸ್ಗೆ ಯಾರಾನ ಆಗಲಿ ಮನೆ ಒಳಗಡೆ ಮೌನ ವೃತ ಮಾಡಬೇಕು.
ಓಕೆ.
ಐದು ವಾರ ಮೌನ ವೃತ, ನಿಮ್ಮ ಗ್ರಾಮ ದೇವ್ರಿಗೆ ಒಂದು ಮಡ್ಲಕ್ಕಿ ಕೊಡಿ, ನಿಮ್ಮದೆಲ್ಲ ಸಮಸ್ಯೆ ಕ್ಲಿಯರು ಅಂಥೇಳಿ ಅಮ್ಮವ್ರದ್ದು ಒಂದು ಆಜ್ಞೆ ಇತ್ತು.
ಹ್ಞೂ ಹ್ಞೂ
ಆಮೇಲೆ ಅದನ್ನೆಲ್ಲ ಮುಗಿಸ್ಕೊಂಡು ಈಗ ಬಂದ್ವಿ.
ಹ್ಞೂ
ಈಗ ಅವ್ರದ್ದು ಹೆಂಗೆ ಆಗ್ಬಿಟ್ಟಿದ್ದಾರೆ ಅಂತಂದರೆ, ಮೂರು ದಿನ ನಾಲ್ಕು ದಿನ ಇಲ್ಲೇ ಇದ್ದರು.
ಹ್ಞೂ
ಈಗ ನಾವು ಫೋನ್ ಮಾಡಿದ್ರು ಫೋನ್ ತೆಗಿಯೋಕ್ಕಾಗ್ತಾಯಿಲ್ಲ ಈಗ ಅವರು, ಅಷ್ಟು ಬಿಸಿ ಆಗೋಗ್ಬಿಟ್ಟವ್ರೆ.
ಅಷ್ಟು ಬ್ಯುಸಿ. ಸೂಪರ್.
ಅಂದರೆ ಏನು ಬೆನಿಫಿಟ್ ಅಂತಂದರೆ ಹೇಳಿದ್ದಾರೆ ಒಂದು ಸರಿ, ಗುರುಗಳೇ ನೀವು ನಮಗೆ ತುಂಬ ಒಂದು ಅನುಕೂಲ ಮಾಡಿದ್ದೀರಿ, ಯಾಕಂದರೆ ನಾವು ಅಷ್ಟು ಮರೆಯಂಗಿಲ್ಲ, ಅಂಥ ಉದ್ಯೋಗದಲ್ಲಿ ಇದ್ಕೊಂಡು ಅಷ್ಟು ಇಂಪ್ಲೂಯೆನ್ಸು ಅಷ್ಟು ನಮಗೆ ಇದ್ದಿದ್ರೂ ಮುಂದಕ್ಕೆ ಬಂದಿಲ್ಲ, ನೀವು ಬಂದು ನಮಗೆ ಮಾಡಿಕೊಟ್ಟ ಮೇಲೆ ತುಂಬ ಅನುಕೂಲ ಆಗೈತೆ, ನಿಮ್ಮನ್ನು ಒಂದು ಸರಿ ಫ್ಲೈಟಲ್ಲಿ ಕಾಶಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ ಅವರು.
ಹ್ಞೂ ಸೊ ಆಗಲಿ ಅದು ನೋಡಿ ಅವರು ಎಷ್ಟು ಖುಷಿಪಟ್ಟು ಈ ವಿಚಾರ ನಿಮ್ಗೆ ಹೇಳವ್ರೆ. ಸೊ ವೀಕ್ಷಕರೇ, ಎಂಥ ದೊಡ್ಡ ದೊಡ್ಡ ಲೀಡ್ರುಗಳು ಮತ್ತು ನೋಡಿ ಅವರು ಮಾತಾಡಿದ್ದು ಅವರ ಜೀವನನೇ ಎಷ್ಟೋ ತೊಂದರೆಗಳಲ್ಲಿ ಸಿಕ್ಕಾಕೊಂಡಿತ್ತು ಅಂತ. ಸೊ ಇಲ್ಲಿ ಕಾಳಿನ ಬಂಧಿಸೋದು ಕಷ್ಟ ಅಂತ ಹೇಳ್ತಾರೆ. ಸೊ ಕಾಳಿಗೆ ಯಾವುದು ಅಡೆತಡೆ ಇಲ್ಲ, ಸೊ ಎಲ್ಲಿ ಬೇಕೋ ಹೋಗ್ತಾರೆ ಅಂತ. ಸೊ ಅವ್ರಿಗೂ ಕೂಡ katte bali ಕೊಟ್ಟು ಬಂಧಿಸಿ ತೊಂದರೆ ಮಾಡಿದ್ದು. ಮತ್ತು ಅವರು ಅವ್ರ ತಂದೆಯವರು ಅವರು ಕಾಳಿನ ಆರಾಧನೆ ಮಾಡ್ತಾಯಿದ್ದಿದ್ದು. ಸೊ ಅವ್ರು ತೀರೋಗ್ಬಿಟ್ಟಿದ್ದಾರೆ. ಸೊ ಈಗ ಮಕ್ಕಳಿಗೆ ಅದು ಎಫೆಕ್ಟ್ ಬೀಳ್ತಾಯಿತ್ತು. ಸೊ ಈಗ ಅವ್ರು ಸೇಫ್ ಆಗಿದ್ದಾರೆ. ಸೊ ರೆಡಿ ಮಾಡ್ಕೊಂಡು ಈಗ ಸೇಫ್ ಆಗಿದ್ದಾರೆ. ಸೊ ಈ ವಿಚಾರ ಡೈರೆಕ್ಟಾಗಿ ಅವ್ರ ಜೊತೆ ಮಾತಾಡೋದು ಕೆಲವು ವಿಡಿಯೋಗಳನ್ನ ನಿಮಗೆ ನಾನು ತೋರಿಸಿದ್ದೀನಿ. ಸೊ ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀನಿ. ಸೊ ಈ ಥರದ್ದು ಯಾರಿಗಾದರೂ ತೊಂದರೆ ಇದ್ದವ್ರಿಗೆ ಇದು ಹೆಲ್ಪ್ ಆಗಲಿ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ raghavendra ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ.